Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಥೀಮ್ ಫುಲ್ ಸ್ಟಾಪ್ ಶಕ್ತಿ ಸಂಪೂರ್ಣ ಪವಿತ್ರತೆ ಮಾಸ್ಟರ್ ಸರ್ವಶಕ್ತಿವಂತ ಸ್ಥಿತಿ. ಒಂದು ಸಾಲಿನ ಮುರಳಿ ಸಂಕಲ್ಪ ಮಾಡೋಣ. ಒಂದು ಸೆಕೆಂಡಿನ ಫುಲ್ ಸ್ಟಾಪ್ ನನ್ನ ಸಂಪೂರ್ಣ ಪವಿತ್ರತೆಯ ರಕ್ಷಾ ಕವಚ. ಕೇಂದ್ರ ಇನ್ವೆನ್ಷನ್ ಐಡಿಯಾಗಳು ಫುಲ್ ಸ್ಟಾಪ್ ಯೋಗ ವ್ಯರ್ಥ ಸಂಕಲ್ಪ ಬಂದ ತಕ್ಷಣ ಒಂದು ಸೆಕೆಂಡ್ ಮೌನ. ಪವಿತ್ರ ದೃಷ್ಟಿ ಅಭ್ಯಾಸ, ಪ್ರತಿಯೊಬ್ಬರಲ್ಲೂ ಆತ್ಮ ಮಾತ್ರ ನೋಡುವ ಅಭ್ಯಾಸ. ಮನಸಾ ಸೇವೆ, ದಿನಕ್ಕೆ ಕನಿಷ್ಠ ಮೂರು ಬಾರಿ ಶಾಂತಿ ಹನಿ ನೀಡುವುದು. ಪರಶಬ್ದಗಳು ಸಮಾಪ್ತಿ, ಪರಚಿಂತನೆ, ಪರದರ್ಶನ, ಪರಮತ ಫುಲ್ ಸ್ಟಾಪ್. ದೈನಂದಿನ ಸಾಧನ ಅಮೃತ ವೇಳೆ ಯೋಗ ಧ್ಯಾನ ಕ್ರಮ ಮೂವತ್ತು ನಿಮಿಷ, ಐದು ನಿಮಿಷ ನಾನು ಪವಿತ್ರ ಆತ್ಮ, ಆತ್ಮಾಭಿಮಾನ, ಹತ್ತು ನಿಮಿಷ ಫುಲ್ ಸ್ಟಾಪ್ ಅಭ್ಯಾಸ. ಸಂಕಲ್ಪ ಬಂದರೆ ಸ್ಟಾಪ್, ಸೈಲೆನ್ಸ್ ಸುಪ್ರೀಂ. ಹತ್ತು ನಿಮಿಷ ಬಾಬರವರೊಂದಿಗೆ ಯೋಗ, ಐದು ನಿಮಿಷ ಇಂದು ನನ್ನ ವ್ರತ. ಮನ ವಚನ ಕರ್ಮದಲ್ಲಿ ಸಂಪೂರ್ಣ ಪವಿತ್ರತೆ. ಅಮೃತ ವೇಳೆ ಪ್ರಶ್ನೆ, ಒಂದೇ ಪ್ರಶ್ನೆ: ಇಂದು ನಾನು ಸದಾ ಪವಿತ್ರ ಸ್ಥಿತಿಯಲ್ಲಿರಬಹುದೇ? ದಿನದ ಮಧ್ಯಭಾಗ ಕಾರ್ಯದಲ್ಲಿ ಯೋಗ ಮಾಡೋಣ. ಪ್ರತಿ ಗಂಟೆಗೆ ಒಂದು ನಿಮಿಷ. ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ಫುಲ್ ಸ್ಟಾಪ್, ನಾನು ಮಾಸ್ಟರ್ ಸರ್ವಶಕ್ತಿವಂತ. ಸಂಬಂಧ ಸಂಪರ್ಕದಲ್ಲಿ ಪ್ರತಿಯೊಬ್ಬರ ಬಗ್ಗೆ ಒಂದೇ ಸಂಕಲ್ಪ, ಈ ಆತ್ಮನಿಗೆ ಶುಭ ಭಾವನೆ. ಮನಸಾ ಸೇವೆ ಮೂರು ಸಮಯ. ಬೆಳಗ್ಗೆ ಜಗತ್ತಿಗೆ ಶಾಂತಿಯ ಕಿರಣ, ಮಧ್ಯಾಹ್ನ ದುಃಖಿಯ ಆತ್ಮರಿಗೆ ಸುಖ ಶಾಂತಿ ಹನಿ, ರಾತ್ರಿ ಬ್ರಾಹ್ಮಣ ಪರಿವಾರಕ್ಕೆ ಶಕ್ತಿ. ಸಂಜೆ ಸ್ವಪರಿಶೀಲನೆ ಹತ್ತು ನಿಮಿಷ. ಚೆಕ್ ಪಾಯಿಂಟ್ಗಳು ನಾಲ್ಕು. ಮೊದಲನೇದು, ವೃತ್ತಿ ಶುಭವಾಗಿತ್ತೆ? ದೃಷ್ಟಿ ಆತ್ಮೀಯವಾಗಿತ್ತೆ? ಮಾತು ಪವಿತ್ರವಾಗಿತ್ತೆ? ಫುಲ್ ಸ್ಟಾಪ್ ಸೆಕೆಂಡ್ನಲ್ಲಿ ಇಟ್ಟೇನೆ? ಯಾವುದರಲ್ಲಿ ಕೊರತೆ ಕಂಡ್ರೂ ನಾಳೆಗೆ ಸಂಕಲ್ಪ.
ರಾತ್ರಿ ಯೋಗ ಐದು ನಿಮಿಷ. ದಿನದ ವ್ಯರ್ಥವನ್ನು ಫುಲ್ ಸ್ಟಾಪ್. ಪವಿತ್ರ ಭವ, ಯೋಗಿ ಭವ ವರದಾನ ಸ್ಮರಣೆ. ಲೈಟ್ ರೂಪದಲ್ಲಿ ಬಾಬಾರವರ ಮಡಿಲಿನಲ್ಲಿ ವಿಶ್ರಾಂತಿ. ಏಳು ದಿನಗಳ ವಿಶೇಷ ಅಭ್ಯಾಸ. ಈ ಒಂದು ವಾರದ ಗುರಿ ಫುಲ್ ಸ್ಟಾಪ್ ಸೆಕೆಂಡಿನಲ್ಲಿ. ವ್ಯರ್ಥ ಸಂಕಲ್ಪ ತಕ್ಷಣ ಫುಲ್ ಸ್ಟಾಪ್. ಕಾಮ ಪ್ರಶ್ನಾರ್ಥಕ ಆಶ್ಚರ್ಯ ಕೇವಲ ಪೂರ್ಣ ವಿರಾಮ. ದಿನದ ದೃಢ ಸಂಕಲ್ಪ: ನಾನು ಸಂಪೂರ್ಣ ಪವಿತ್ರ, ಸಂಪೂರ್ಣ ಯೋಗಿ, ಬಾಬರವರೊಂದಿಗೆ ಜೊತೆಯಲ್ಲಿ ಮನೆಗೆ ಹೋಗುವ ಆತ್ಮ. ಓಂ ಶಾಂತಿ.
ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.